ಇನ್ನು ಜಾಧವ್ರನ್ನ ಬಿಜೆಪಿ ದುಡ್ಡು ಕೊಟ್ಟು ಖರೀದಿಸಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಶಿವಶಂಕರಪ್ಪ ಅವರ ಆರೋಪಕ್ಕೆ ಬಾಬುರಾವ್ ಚಿಂಚನಸೂರು ತಿರುಗೇಟನ್ನ ಕೊಟ್ಟಿದ್ದಾರೆ. BJP ದುಡ್ಡು ಕೊಟ್ಟು ಖರೀದಿಸಿದ್ದರೆ ನೇಣು ಹಾಕೊಳ್ತೀನಿ, ಉಮೇಶ್ ಜಾಧವ್ ಹಾಗೆ ನಾನು ನೇಣು ಹಾಕಿಕೊಂಡು ಸಾಯ್ತೀವಿ ಅಂತ ಯಾದಗಿರಿ ನಗರದಲ್ಲಿ ಬಾಬುರಾವ್ ಚಿಂಚನಸೂರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶಾಸಕ ಜಾಧವ್ರನ್ನ ದುಡ್ಡು ಕೊಟ್ಟು ಖರೀದಿಸಿದ್ದು ಶುದ್ಧ ಸುಳ್ಳು. Congress ಪಕ್ಷದ ನಾಯಕರಿಗೆ ಆರೋಪ ಮಾಡೋದೇ ಕೆಲಸ ಆಗ್ಬಿಟ್ಟಿದೆ. ನಾನು ಗುರುಮಠಕಲ್ ಕ್ಷೇತ್ರದಲ್ಲಿ ಸೋತ ಬಳಿಕ ನಿದ್ದೆ ಮಾಡಿಲ್ಲ. ಡಾಕ್ಟರ್ ಜಾಧವ್ ಅವರ ರಾಜೀನಾಮೆ ಕೊಡಿಸುವ ಕೆಲಸವನ್ನ ಮಾಡಿದ್ದೀನಿ. ಒಬ್ಬ ಶಾಸಕನನ್ನ ರಾಜೀನಾಮೆ ಕೊಡಿಸುವಂತ ಸಾಧನೆಯನ್ನ ನಾನು ಮಾಡಿದ್ದೀನಿ ಅಂತ ಇದೇನು ಬಹಳ ದೊಡ್ಡ ಸಾಧನೆ ತರ ಯಾದಗಿರಿ ನಗರದಲ್ಲಿ ಬಾಬುರಾವ್ ಚಿಂಚನಸೂರು ಬಡಾಯಿ ಕೊಚ್ಕೊಳ್ತಾ ಇದ್ದಾರೆ.
ಅವ್ರು ಹೊಟ್ಟೆ ಕಿತ್ತಿ ದ್ವೇಷ ಬಂದಿಂದ ಒಂದು ವೇಳೆ ದುಡ್ಡು ಕೊಟ್ಟಿದ್ದು ಏನಾರು Shamanur Shivashankarappa ಕೊಟ್ಟಿದ್ದು ನಿಜ ಆದ್ರೆ ನಮ್ಮ ಅಭ್ಯರ್ಥಿ ನೇಣು ಹಾಕೊಂಡು ಸಾಯ್ತಾರೆ.
ಏನೋ ಕಾಣಿಕೆ ಕೊಟ್ರೇನು? ಅಭ್ಯರ್ಥಿ ಯಾರ್ರಿ?
ಹಾಂ, ನಾ ಜಾದವ್ ಅದಕ್ಕೆ ದುಡ್ಡು ಗಿಡ್ಡು ಕೊಟ್ಟಿಲ್ಲ ಇದು.
ಅಭ್ಯರ್ಥಿ ಯಾರ್ರಿ?
ಏನ್ರಿ ಇವತ್ತು ದಿವಸ Shamanur Shivashankarappa ಏನು ದುಡ್ಡು ಕೊಟ್ರಂತ ಹೇಳ್ತದಲ್ಲ, ದುಡ್ಡು ಕೊಟ್ಟಿದ್ದು ಒಂದು ವೇಳೆ ನಿಜ ಆದ್ರೆ ನಾನೇ ನೇಣು ಹಾಕೋತೀನಿ, ಆಯ್ತಾ?
ಜಾಧವ್ರ? ಅಭ್ಯರ್ಥಿ ಅಂದ್ರೆ ಮತ್ ನೀವು ಅಲ್ಲತ್ರಿ.
ಇಲ್ಲ, ನಿಮ್ಮ ಮತ್ತೆ ನಿಮ್ಗೆ ಅದು ನಿಮ್ಗೆ ಬೇಕಲ್ಲ, ನಿಮ್ಗೆ ಸಾಕ್ಷಿ ಬೇಕಲ್ಲ.
ನಾ ಹಾಂ.
ನೀವೇ ಇಷ್ಟಕ್ಕೆ ನೀವು ಹಿಂಗ ನೇಣು ಹಾಕೊಂಡ್ರೆ ಹೆಂಗ?
ಹಾಂ, ಅದಕ್ಕೆ ದುಡ್ಡು ಗಿಡ್ಡು ಕೊಟ್ಟಿದ್ದು ಸುದ್ದು ಸುಳ್ಳು. ಈಗ ರೀ ದುಡ್ಡು ಗಿಡ್ಡು ಕೊಟ್ಟಿದ್ದು ಸುದ್ದು ಸುಳ್ಳು. ಅಪೋಸಿಷನ್ದವ್ರ ಕೆಲಸ ಏನಪ್ಪ?
ಅಲ್ಲೇ ಬಾಂಬೆ ಕರ್ಕೊಂಡೋಗಿ ಇದೇ ಮಾಡಿದಾರ ಅಂತ, ಬಾಂಬೆ ಕರ್ಕೊಂಡೋಗಿ ಇದೇ ಮಾಡಿದಾರ.
ಅಪೋಸಿಷನ್ ಹಾಂ ಅವ್ರು ಹೇಳ್ತಾರೆ, ಹೇಳಕ್ಕೇನದ ನಾಲ್ದೇಲಿ ಬಾಯಿ ಬೆಕ್ಕದ ಹೇಳ್ತಾರೆ.